ಮಕ್ಕಳಿಗೆ ಧೈರ್ಯ ತುಂಬುವಂತಹ ಮಾತುಗಳನ್ನು ಆಡಬೇಕೇ ವಿನಯ ಹೆದರಿಸುವಂತಹ ಮಾತುಗಳನ್ನು ಆಡಬಾರದು ಎಂದು ಎಎಸ್ಐ ಯಶೋಧ ಕಟ್ಕೆ ತಾಯಂದಿರಿಗೆ ಕಿವಿಮಾತು ಹೇಳಿದರು.
ಕಾಳಗಿ ಪಟ್ಟಣದ ನಿಸರ್ಗ ಗುರುಕುಲ್ ಎಜುಕೇಷನಲ್ ಹಾಗೂ ಚಾರಿಟಬಲ್ ಟ್ರಸ್ಟ್ ದ್ವಿತೀಯ ವಾರ್ಷಿಕ ಶಾಲಾ ಸಂಭ್ರಮದಲ್ಲಿ ಮಾತನಾಡಿದ ಅವರು,
ಹೀರೋಗಳು, ನಿಜವಾದ ಹೀರೋಗಳು ಯಾರು ಅಂತ ನಾನು ತೋರಿಸ್ಕೊಡ್ತೇನೆ ನಿಮ್ಗೆ. ಇವತ್ತಿನಿಂದ ಜೀವನದಲ್ಲಿ ನೀವು ಮಕ್ಕಳಿಗೆ, ಪ್ರತಿಯೊಂದು ಮಕ್ಕಳಿಗೆ ಪ್ರತಿಯೊಬ್ಬರು ತಿಳಿಸ್ಕೊಡ್ಬೇಕಾಗಿದೆ. ಯಾರು ಹೀರೋಗಳು ಅಂತಂದ್ರೆ ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ವೀರ ಮರಣ ಅಪ್ಪಿದ್ರಲ್ಲ ನಮ್ಮ ದೇಶದ ಸ್ವಾತಂತ್ರ್ಯ ಹೋರಾಟಗಾರರು, 6.5 ಲಕ್ಷ ಹೋರಾಟಗಾರರು, ಅವರು ನಿಜವಾದ ಹೀರೋಗಳು. ನಮ್ಮ ದೇಶದ ಗಡಿ ಕಾಯ್ತಾ ಇದ್ದಾರಲ್ಲ ನಮ್ಮ ವೀರ ಸೈನಿಕರು, ಅವರು ನಿಜವಾದ ಹೀರೋಗಳು. ನಮ್ಮ ದೇಶಕ್ಕೆ ಒಳ್ಳೆ ಕೀರ್ತಿ ತರುವಂತ ಸಾಧಕ ಸಾಧಕಿಯರಿದ್ದಾರಲ್ಲ, ಅವರು ನಿಜವಾದ ಹೀರೋಗಳು. ನಮ್ಗೆ ವಿದ್ಯೆ ಕೊಡ್ತಾ ಇದ್ದಾರಲ್ಲ ನಮ್ಮ ಗುರುಗಳು, ಕಣ್ಣಿಗೆ ಕಾಣೋ ಗುರುಗಳಿದ್ದಾರಲ್ಲ, ಅವರು ನಿಜವಾದ ಹೀರೋಗಳು. ಸಾಧನೆ ಮಾಡಿ ಸಾಧಕರ ಸಾಲಿನಲ್ಲಿ ಕೂತಿದಾರಲ್ಲ, ಅವರು ನಿಜವಾದ ಹೀರೋಗಳು. ಮಕ್ಕಳೇ, ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಈ ಜಗತ್ತಿನಲ್ಲಿ ನಮ್ಮನ್ನ ಬೆಳೆಸಿ ಹೊತ್ತು ಹೆತ್ತು ಸಾಕಿ ನಮ್ಮನ್ನ ಈ ಮಟ್ಟಕ್ಕೆ ತಂದಿದಾರಲ್ಲ ನಮ್ಮ ತಂದೆ ತಾಯಿಗಳು, ಜಗತ್ತಿನಲ್ಲಿ ಅವರಂತ ಸೂಪರ್ ಹೀರೋಗಳು ಮತ್ತಾರು ಇಲ್ಲ.
ಮಕ್ಕಳಿಗೆ ಬೆಳೆಯುವಾಗ ಏನನ್ನ ಕಲಿಸುತ್ತೇವೋ ಅದನ್ನೇ ಕಲಿಯುತ್ತಾರೆ. ಹಾಗೆ ಚಿಕ್ಕವರಿದ್ದಾಗ ಹೆದರಿಸುವಂತ ಕಾರ್ಯ ಮಾಡಿದರೆ ಮುಂದೆ ಆ ಮಕ್ಕಳು ಹೆದರು ಪುಕ್ಕಳಾಗ್ತಾರೆ. ಅದೇ ಮಕ್ಕಳಲ್ಲಿ ಧೈರ್ಯ ತುಂಬುವ ಮಾತುಗಳನ್ನಾಡಿ ಧೈರ್ಯಶಾಲಿಗಳನ್ನಾಗಿ ಮಾಡಬೇಕು ಎಂದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಶಂಕರಮ್ಮ ಢವಳಗಿ ಮಾತನಾಡಿ,
ಆ ಒಂದು ವರ್ಗದಿಂದ ಇನ್ನೊಂದು ವರ್ಗಕ್ಕೆ ಹೋಗ್ಬೇಕಾದ್ರೆ ಗುಣಮಟ್ಟದ ಶಿಕ್ಷಣ ನೀಡಲೇಬೇಕು. ಆ ಗುಣಮಟ್ಟದ ಶಿಕ್ಷಣ ಕೊಟ್ಟರೆ ಮಾತ್ರ ನಾವು ಕಲಿಕೆಯನ್ನ ಖಾತ್ರಿಗೊಳಿಸ್ಲಿಕ್ಕೆ ಸಾಧ್ಯತೆ ಇದೆ. MBBS ತಗೊಳ್ಳಿ, ಇಂಜಿನಿಯರ್ ಆಗ್ಲಿ, ಡಾಕ್ಟರ್ ಆಗ್ಲಿ ಅಂತ ಒಂದು ಆಶಾಭಾವನೆಯೊಂದಿಗೆ ನಮ್ಮ ಶಾಲೆಗೆ ಬರ್ತಾರೆ. ಆ ಆಶಾಭಾವನೆ ಇರ್ತಕ್ಕಂತಹ ನೋಟದಲ್ಲಿ ನಾವು ಅವರಿಗೆ ಏನೊಂದು ಹಿಂತೆಗೆತ ಬರದ ಹಾಗೆ ಮಲ್ಲಿಗೆ ಪ್ರತಿಯೊಂದು ಮಗುವಿನಲ್ಲಿ ಒಂದು ಮುಗುಳ್ನಗೆ ಇರ್ತದೆ, ಆ ಕಲಿಕೆಯಲ್ಲಿ ಆಗ್ತದೆ. ಮತ್ತು ಈ ವಯಸ್ಸಿನಲ್ಲಿ ಕಲ್ತಂತ ಮಗು ಅದು 100 ವರ್ಷ ತನಕ ಇಟ್ಕೊಳ್ತದೆ ಅಂತ ಹೇಳ್ತಾ ಆ ಒಂದು ನಮ್ಮ ಕರ್ತವ್ಯ ಏನಿದೆ ಆ ಕರ್ತವ್ಯನ.
ಶಿಕ್ಷಕರು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡುವುದರ ಜೊತೆಗೆ ಒಳ್ಳೆಯ ಮಾರ್ಗದರ್ಶನ ಹಾಗೂ ಮಕ್ಕಳಿಗೆ ಆತ್ಮವಿಶ್ವಾಸ ಮೂಡಿಸುವಂತ ಕೆಲಸ ಮಾಡಬೇಕು ಎಂದರು. ಕಾರ್ಯಕ್ರಮದಲ್ಲಿ ಶಿಕ್ಷಣ ಪ್ರೇಮಿ ಚಾಂದಿಬಾಯಿ ರಾಠೋಡ್ ಅವರಿಗೆ ನಿಸರ್ಗ ಗುರುಕುಲ್ ಎಜುಕೇಷನಲ್ ಮತ್ತು ಚಾರಿಟೇಬಲ್ ಟ್ರಸ್ಟ್ ವಿಶೇಷವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ವಾಸವಿ ಮಹಿಳಾ ಮಂಡಳಿ ವತಿಯಿಂದ 201 ಜನ ಮುತ್ತೈದರಿಗೆ ಉಡಿ ತುಂಬಲಾಯಿತು. ಕಾರ್ಯಕ್ರಮವನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿ ಶಂಕರಮ್ಮ ಢವಳಗಿ ಅವರು ಗೋಪೂಜೆ ಮಾಡುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದರು. ಸಂಜೆ 7 ಗಂಟೆ ಸಂಸ್ಕಾರ ಭಾರತಿ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಾದ ವಾಸವಿ ಕ್ಲಬ್ ಅಧ್ಯಕ್ಷ ವಿಶ್ವನಾಥ್ ವನಮಾಲಿ, ಸಂಗೀತ ಕಲಾವಿದ ಗಣಪತರಾವ್ ಸಿಂಗ್ ಶೆಟ್ಟಿ, ಕೀರ್ತನಕಾರರು ಶಾಮರಾವ್ ಕಡಬೂರ್, ಹೂ ಬೆಳೆಗಾರ ಅಹಮದ್ ಶಾ ದರ್ವೇಶ್, ಯುವ ರೈತ ದತ್ತಾತ್ರೇಯ ಮುಕುರಂಬಿ ಅವರುಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಶಿಕ್ಷಕ ರಾಘವೇಂದ್ರ ಹಳಿಪೇಟ್ ನಿರ್ದೇಶನದ ಸಮಾನತೆಯ ಸಾಧನೆ ಎಂಬ ನಾಟಕವನ್ನ ರಾಜಾಪುರ್ ಸರ್ಕಾರಿ ಶಾಲಾ ಮಕ್ಕಳಿಂದ ಪ್ರದರ್ಶನ ನಡೆಯಿತು. ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ಕಾರ್ಯಕ್ರಮದಲ್ಲಿ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಸಂರಕ್ಷಕ ಡಾಕ್ಟರ್ ಬಸವರಾಜ್ ಪಾಟೀಲ್ ಸೇಡಂ, ತಾಲೂಕು ಪಂಚಾಯಿತಿಯ ಸದಸ್ಯೆ ರತ್ನಮ್ಮ ಗುತ್ತೇದಾರ್, ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಶಿವಲೀಲಾ ಸಲಗೂರ್, ವಾಸವಿ ಮಹಿಳಾ ಮಂಡಳಿ ಅಧ್ಯಕ್ಷೆ ಶ್ರುತಿ ವನಮಾಲಿ, ಕಾರ್ಯದರ್ಶಿ ರಾಧಾ ವನಮಾಲಿ, ಮುಖಂಡರಾದ ಶಿವಶರಣಪ್ಪ ಕಮಲಾಪುರ್, ಪರಮೇಶ್ವರ್ ಮಡಿವಾಳ್, ಮಲ್ಲಿನಾಥ್ ಮಾಲಿ ಪಾಟೀಲ್, ಪರಮೇಶ್ವರ್ ವನಮಾಲಿ, ಮುಖ್ಯ ಗುರುಗಳಾದ ಸುಧಾರಾಣಿ ಚಿದ್ರಿ, ಸಂಸ್ಥೆಯ ಅಧ್ಯಕ್ಷ ಗುಂಡಪ್ಪ ಕರೆಮ್ನೋರ್, ಉಪಾಧ್ಯಕ್ಷ ವೀರೇಶ್ ಕಮಲಾಪುರ್, ಕಾರ್ಯದರ್ಶಿ ವಿವೇಕಾನಂದ ಪೂಜಾರಿ, ಸದಸ್ಯರಾದ ಅಶೋಕ್ ನಲವಾಡೆ, ಜಯಶ್ರೀ ಸಿಂಧೆ, ಶಿಕ್ಷಕರಾದ ಬಸವರಾಜ್ ಪೂಜಾರಿ ಸೇರಿದಂತೆ ಅನೇಕರು ಇದ್ದರು.
ಮೇಡಮ್ ಅವರು ಕಟ್ಕೆ ಪೊಲೀಸ್ ಅಧಿಕಾರಿಗಳು ಇವರಿಂದ ಮಾರ್ಗದರ್ಶನ.
30 ವರ್ಷಗಳವರೆಗೆ ಅವರ ಹೆಸರಿನಲ್ಲಿ ಮಹತ್ವದ ಮಾತೃ ಸಂಗಮ ಕಾರ್ಯಕ್ರಮ ನಡೀತದೆ. ಅದರಲ್ಲಿ 801.
ಇದೆಲ್ಲ ವೇಸ್ಟ್. ಕೊನೆಯದಾಗಿ ಇಂಥ ಒಳ್ಳೆಯ ಅವಕಾಶವನ್ನು ನೀಡಿಕೊಟ್ಟಿರುವ
ಈಗಾಗಲೇ ಬಹಳಷ್ಟು ಹೇಳಿದ್ರು. ಈಗ
ತಾಯಿಯ ಗರ್ಭದಿಂದ ಹಿಡ್ಕೊಂಡ್ರೆ ಗ್ರಾಮ ಪಂಚಾಯತಿ.